ಜಗತ್ತು ಇವತ್ತು ಭಾರತವನ್ನು ನೋಡ್ತಾ ಇದೆ. ಭಾರತದ ಆಧ್ಯಾತ್ಮಿಕ ಶಕ್ತಿ ಏನು ಅಂತೇಳಿ ಯೋಗದ ಮುಖಾಂತರ ಜಗತ್ತಿಗೆ ತೋರಿಸಿಕೊಡುವ ಕೆಲಸವನ್ನು ಪ್ರಧಾನಿಯವರು ಮಾಡಿದರು. ಈಗ ಮತ್ತೊಮ್ಮೆ ಐತಿಹಾಸಿಕವಾಗಿ ಈ ದೇಶದ ಆಧ್ಯಾತ್ಮಿಕ ಆಧ್ಯಾತ್ಮಿಕತೆಯ ಒಟ್ಟಿಗೆ ಈ ದೇಶದ ಪರಂಪರೆ, ಸಂಸ್ಕೃತಿ, ಅದರ ಒಟ್ಟಿಗೆ ಪುರಾಣಗಳು, ವೇದ ಎಲ್ಲವೂ ಈ ದೇಶವನ್ನು ಹೇಗೆ ಒಂದು ಹಿಂದೂ ರಾಷ್ಟ್ರವಾಗಿ ಸಾವಿರಾರು ವರ್ಷಗಳಿಂದ ಐಕ್ಯತೆಯ ಆ ಒಂದು ಮಂತ್ರವನ್ನು ಈ ಒಂದು ಧಾರ್ಮಿಕತೆಯ ಮುಖಾಂತರ ಒಟ್ಟುಗೂಡಿಸಿದೆ ಎನ್ನುವಂಥ ಸಂದೇಶವನ್ನು ಈ ದೇಶದ ಪ್ರಧಾನಿಯವರು ಜನವರಿ ಇಪ್ಪತ್ತೆರಡರಂದು ರಾಮ ಮಂದಿರ ಲೋಕಾರ್ಪಣೆ ಮಾಡುವ ಮುಖಾಂತರ ಜಗತ್ತಿಗೆ ಮತ್ತೊಂದು ಸಂದೇಶವನ್ನು ಕೊಡಲಿಕ್ಕಿದ್ದಾರೆ. ಈ ದೇಶದ ಅಸ್ಮಿತೆ ರಾಮ, ರಾಮಾಯಣ, ಮಹಾಭಾರತ ಎಲ್ಲವೂ ಈ ದೇಶದ ಅಸ್ಮಿತೆ. ಅಸ್ಮಿತೆಯ ಭಾಗವಾದಂಥ ರಾಮ ಇವತ್ತು ಕಳೆದ ಐನೂರು ವರ್ಷದಿಂದ ಯಾವತ್ತು ಬಾಬರ ಈ ದೇಶಕ್ಕೆ ಪ್ರವೇಶ ಮಾಡ್ತಾನೆ, ಅಲ್ಲಿಂದ ಇಲ್ಲಿ ತನಕ ಆ ರಾಮನ ಅಸ್ಮಿತೆಗೆ ಪೆಟ್ಟು ಕೊಡುವಂಥ ಕೆಲಸವನ್ನು ಬೇರೆ ಬೇರೆ ಸಮುದಾಯದವರು ರಾಜಕೀಯವಾಗಿ ಮಾಡುವಂಥ ಕೆಲಸವನ್ನು ಮಾಡಿದರು. ಈ ಐನೂರು ವರ್ಷಗಳ ಅವಮಾನ, ಅಪಮಾನ, ದಾಸ್ಯದಿಂದ ಹೊರಗೆ ಬಂದು ಇವತ್ತು ದೇಶ ಮತ್ತೊಮ್ಮೆ ಈ ರಾಮ ಮಂದಿರದ ಕನಸು ನನಸಾಗುವಂಥ ಸಂದರ್ಭದಲ್ಲಿ ಇವತ್ತು ಇಡೀ ದೇಶದ ಎಲ್ಲ ನಾಗರಿಕರು, ಅದರಲ್ಲಿ ಜಾತಿ ಮತ ಎಲ್ಲವನ್ನು ಬಿಟ್ಟು ಇವತ್ತು ಒಂದಾಗಿ ಇವತ್ತು ಆ ಮಂದಿರವನ್ನು ನೋಡುವಂಥ ಭಾಗ್ಯವನ್ನು ಇವತ್ತು ವಿಜೃಂಭಣೆಯಿಂದ ಆ ಕಾರ್ಯಕ್ರಮವನ್ನು ಆಚರಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಈ ರಾಮ ಮಂದಿರದ ಹೋರಾಟ ಸ್ವಲ್ಪ ವೇಗವನ್ನು ಪಡ್ಕೊಳ್ತದೆ. ಆ ಸಂದರ್ಭದಲ್ಲಿ ಆರೂವರೆ ಲಕ್ಷ ಹಳ್ಳಿ, ಇಡೀ ದೇಶದ ಆರೂವರೆ ಲಕ್ಷ ಹಳ್ಳಿಯ ಮನೆ ಮನೆಗೆ ಆ ಇಟ್ಟಿಗೆಯನ್ನು ಕೊಂಡೋಗಿ ಆ ಇಟ್ಟಿಗೆಯನ್ನು ಪೂಜೆ ಮಾಡಿ ಒಂದು ಕಾಲು ರೂಪಾಯಿ, ಒಂದು ರೂಪಾಯಿ ಇಪ್ಪತ್ತೈದು ಪೈಸೆ ಪ್ರತಿ ಮನೆಯಿಂದ ಸಂಗ್ರಹ ಮಾಡಿ ಆ ಒಂದು ಮಂದಿರ ನಿರ್ಮಾಣ ಮಾಡ್ತಾ ಎನ್ನುವಂಥ ವಿಚಾರವನ್ನು ಅವತ್ತು ವಿಶ್ವ ಹಿಂದೂ ಪರಿಷತ್ ಮಾಡಿತ್ತು. ಅದೇ ವಿಶ್ವ ಹಿಂದೂ ಪರಿಷತ್ ಇವತ್ತು ಯಾರ್ಯಾರು ಒಂದು ಕಾಲು ರೂಪಾಯಿ ಕೊಟ್ಟಿದ್ದಾರೋ, ಆ ಇಟ್ಟಿಗೆ ಪೂಜೆ ಮಾಡಿದಾರೋ ಅವರ ಮನೆಗೆ ಅಕ್ಷತೆಯನ್ನು ಕೊಟ್ಟು ಆ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದೇವೆ. ನೀವು ಆ ರಾಮ ಮಂದಿರ ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿ ತಾವು ರಾಮನ ಆರಾಧನೆಯನ್ನು ಆ ದಿವಸ ಮಾಡಬೇಕು. ಮನೆಯಲ್ಲಿ ಅಕ್ಷತೆಯನ್ನು ಉಪಯೋಗಿಸಿ ತಾವು ಅವತ್ತು ಸಿಹಿಯನ್ನು ಉಣ್ಣಬೇಕು ಎನ್ನುವಂಥ ಸಂದೇಶವನ್ನು ಕೊಡುವಂಥ ಕೆಲಸ ಕೂಡ ಇವತ್ತು ಮಾಡ್ತಾ ಇದ್ದಾರೆ.
ಇನ್ನೊಂದು ವಿಶೇಷವಾಗಿ ಇವತ್ತು ರಾಮ ಮಂದಿರ ನಿರ್ಮಾಣ ಆಗಬೇಕಿದ್ರೆ ಒಂದಷ್ಟು ರಾಜಕೀಯ ಪ್ರವೇಶ ಆಗಿದೆ. ಯಾವಾಗ ರಾಜಕೀಯ ಪ್ರವೇಶ ಆಯಿತು ಅಂದರೆ, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ರಾಜೀವ್ ಗಾಂಧಿ ಅವರು ಈ ದೇಶದ ಪ್ರಧಾನಿಯಾಗಿದ್ದಾಗ ಅವರು ಅಯೋಧ್ಯೆಯಲ್ಲಿ ಆ ವಿವಾದಾಸ್ಪದ ಕಟ್ಟಡದಲ್ಲಿ ಪೂಜೆ ಮಾಡಲಿಕ್ಕೆ ಅವಕಾಶವನ್ನು ಮಾಡ್ತಾರೆ. ಆ ಪೂಜೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಾಗ ಸೈಯದ್ ಶಹಾಬುದ್ದೀನ್ ಮತ್ತು ದೆಹಲಿ ಮಸೀದಿಯ ಬುಖಾರಿ ಒಂದು ಸಮಿತಿಯನ್ನು ಮಾಡ್ತಾರೆ. ಆಲ್ ಇಂಡಿಯಾ ಬಾಬರ್ ಕಮಿಟಿ ಮಾಡ್ತಾರೆ. ಆ ಬಾಬರ್ ಕಮಿಟಿ ಮಾಡಬೇಕಿದ್ರೆ ಅದಕ್ಕೆ ಆಗ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾನೆ, we are all with you ಅಂತ ಹೇಳ್ತಾರೆ. ಮತ್ತೆ ಕಮ್ಯುನಿಸ್ಟ್ ಪಾರ್ಟಿ ಕೂಡ ಆಗ ಸಪೋರ್ಟ್ ಮಾಡ್ತದೆ. ಅವತ್ತಿನಿಂದ ಇವತ್ತಿನ ತನಕ ರಾಜಕೀಯವಾಗಿ ಕಾಂಗ್ರೆಸ್ ಇವತ್ತು ರಾವಣನ ಮಾನಸಿಕತೆಯ ಜೊತೆಯಲ್ಲಿ ಬಾಬ್ರಿ ಸಂಸ್ಕೃತಿಯನ್ನು ಬೆಂಬಲಿಸುವಂತ ಕೆಲಸ ಮಾಡಿದೆ. ಇವತ್ತು ಯಾವುದೋ ಒಂದು ಕಾಂಗ್ರೆಸ್ ನಾಯಕರು ಹೇಳಿಕೆ ಕೊಡುವಂಥದ್ದು ಹೊಸತಲ್ಲ, ಇದು ಸಾವಿರದ ಒಂಬೈನೂರ ಎಂಬತ್ತಾರಿಂದ ಬೆಳೆದುಕೊಂಡು ಬಂದಿದೆ. ನಾನು ಹೇಳುವಂಥದ್ದು, ಇವತ್ತು ಈ ದೇಶದ ನೂರ ಮೂವತ್ತು ಕೋಟಿ ಜನ ಕೂಡ ಇವತ್ತು ರಾಮ ಮಂದಿರ ನಿರ್ಮಾಣ ಆಗುವಂಥ ಸಂದರ್ಭದಲ್ಲಿ ಶ್ರದ್ಧೆ ಭಕ್ತಿಯಿಂದ ಕಾರ್ಯಕ್ರಮವನ್ನು ಇವತ್ತು ನೋಡಿ ಆನಂದಿಸುವಂಥ ಸಂದರ್ಭದಲ್ಲಿ ರಾಜಕೀಯ ಮರೆತು ಇವತ್ತು ನಮ್ಮ ಸಂಸ್ಕೃತಿಯನ್ನು, ನಮ್ಮ ಇತಿಹಾಸವನ್ನು ಮತ್ತೊಮ್ಮೆ ಈ ಜಗತ್ತಿಗೆ ಪರಿಚಯಿಸುವಂಥ ಕೆಲಸ ಮಾಡಬೇಕು. ಅದಕ್ಕಾಗಿ ನವೆಂಬರ್ ಸಾರಿ ಜನವರಿ ಇಪ್ಪತ್ತೆರಡರಂದು ಜನವರಿ ಇಪ್ಪತ್ತೆರಡರಂದು ಏನು ರಾಮಲಲ್ಲನ ಆ ಪ್ರಾಣ ಪ್ರತಿಷ್ಠೆ ಆಗ್ತದೆ, ಹನ್ನೆರಡು ಇಪ್ಪತ್ತಕ್ಕೆ ಪ್ರತಿಷ್ಠೆ ಆಗ್ತದೆ. ಆ ಹನ್ನೆರಡು ಇಪ್ಪತ್ತಕ್ಕೆ ಪ್ರತಿಷ್ಠೆ ಆಗಬೇಕಿದ್ರೆ ನಮ್ಮೆಲ್ಲ ಭಾಗದ ಭಜನಾ ಮಂದಿರಗಳು, ದೇವಸ್ಥಾನಗಳು, ದೈವಸ್ಥಾನಗಳು, ಗರಡಿಗಳು ಎಲ್ಲಿ ಶ್ರದ್ಧಾ ಕೇಂದ್ರಗಳಿದೆ ಅಲ್ಲಿ ರಾಮನ ಸ್ಮರಣೆ ಮಾಡಬೇಕು, ಭಜನೆ ಮಾಡಬೇಕು. ಮತ್ತು ಅಲ್ಲಿ ಆಗುತ್ತಿರುವಂತಹ ಪ್ರತಿಷ್ಠೆಯ ಎಲ್ ಇ ಡಿ ಹಾಕಿ ಅದನ್ನು ಸಾರ್ವಜನಿಕರು ನೋಡುವಂಥ ಕೆಲಸವನ್ನು ನಮ್ಮೆಲ್ಲ ಭಗವದ್ಭಕ್ತರು ಮಾಡಬೇಕು. ಅದನ್ನು ಈಗಾಗಲೇ ಕೆಲವು ಕಡೆ ತಯಾರಿಯನ್ನು ಮಾಡಿದ್ದಾರೆ, ಇನ್ನು ಬಾಕಿ ಕಡೆ ಎಲ್ಲೆಲ್ಲಿ ಆಗಲಿಲ್ಲ ಅದನ್ನು ಮಾಡುವಂಥ ಕೆಲಸವನ್ನು ಮಾಡಬೇಕು. ಮತ್ತೊಂದು, ನಮ್ಮೆಲ್ಲ ಹಿಂದೂ ಭಗವದ್ಭಕ್ತರು ರಾಮನ ಭಾವಚಿತ್ರ ಇರುವಂಥ ಭಗವದ್ಧ್ವಜವನ್ನು ಹಾಕಿ ಅವತ್ತು ನಾವೆಲ್ಲ ರಾಮಭಕ್ತರು ಅಂತೇಳಿ ತೋರಿಸಿಕೊಡುವಂಥ ಕೆಲಸ ಈ ಸಮಾಜದಲ್ಲಿ ಮಾಡಬೇಕು. ಅದಕ್ಕೆ ಈಗಾಗಲೇ ಒಂದಷ್ಟು ತಯಾರಿಗಳನ್ನು ನಮ್ಮ ಕಡೆಯಿಂದಲೂ ನಾವು ಮಾಡ್ತಾ ಇದ್ದೇವೆ. ಇವತ್ತು ಕೇಂದ್ರ ಸರ್ಕಾರ ಎಲ್ಲರೂ ಈ ಒಂದು ರಾಮನ ಪ್ರತಿಷ್ಠೆಯ ಸಂದರ್ಭದಲ್ಲಿ ಆ ಕಾರ್ಯಕ್ರಮವನ್ನು ನೋಡಬೇಕು ಅಂತೇಳಿ ಮಧ್ಯಾಹ್ನ ತನಕ ಕೇಂದ್ರ ಸರ್ಕಾರ ರಜೆ ಕೊಟ್ಟಿದೆ, ಒಂದಷ್ಟು ರಾಜ್ಯ ಸರ್ಕಾರಗಳು ಕೊಟ್ಟಿದೆ. ಕರ್ನಾಟಕ ಸರ್ಕಾರ ಕೂಡ ಜನವರಿ ಇಪ್ಪತ್ತೆರಡರಂದು ಸಾರ್ವತ್ರಿಕ ರಜೆ ಅಂತೇಳಿ ಘೋಷಣೆ ಮಾಡಬೇಕು. ಬಹುಸಂಖ್ಯಾತ ಹಿಂದೂಗಳ ಆ ಭಾವನೆಗೆ ಗೌರವ ಕೊಟ್ಟು ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸುವಾಗೆ ನೋಡಿಕೊಳ್ಳುವಂಥ ಕೆಲಸವನ್ನು ಕೂಡ ಮಾಡಬೇಕು ಅಂತೇಳಿ ನಾವು ವಿನಂತಿಸ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ನಾಡ್ದು ಇಪ್ಪತ್ತೆರಡನೇ ತಾರೀಕಿನಂದು ಬಹುಶಃ ನಮ್ಮ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ, ಸಹಸ್ರಲಿಂಗೇಶ್ವರ ದೇವಸ್ಥಾನ, ಎ ಗ್ರೇಡ್ ದೇವಸ್ಥಾನಗಳು ಮತ್ತು ಬಿ ಗ್ರೇಡ್ ದೇವಸ್ಥಾನಗಳು ಎಲ್ಲೆಲ್ಲಿದೆಯೋ ಇಲ್ಲಿ ಎಲ್ಲ ಅವತ್ತು ಇಡೀ ದಿವಸದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂಥ ಕೆಲಸ ಆಗಿದೆ. ಕರಸೇವಕರಿಗೆ ಸನ್ಮಾನ ಮಾಡುವಂಥ ಕೆಲಸ ಆಗಿದೆ, ಭಜನೆಗಳಾಗ್ತದೆ, ಬೇರೆ ಬೇರೆ ಕಾರ್ಯಕ್ರಮಗಳು ಕೂಡ ಆಗ್ತದೆ. ಈ ಕಾರ್ಯಕ್ರಮಗಳಲ್ಲಿ ಕೂಡ ಸಾರ್ವಜನಿಕರು ಭಾಗವಹಿಸಬೇಕು. ಇವತ್ತು ಆ ದೇವಸ್ಥಾನದ ಬಗ್ಗೆ ಯಾವುದೇ ಅಪಸ್ವರ ಇಲ್ಲದೆ ಆ ಮಂದಿರ ಇವತ್ತು ರಾಷ್ಟ್ರ ಮಂದಿರ, ಇವತ್ತು ರಾಷ್ಟ್ರದ ಅಸ್ಮಿತೆಯ ಭಾಗ ಅಂತೇಳಿ ನಾವೆಲ್ಲ ಭಯ ಭಕ್ತಿಯಿಂದ ಶ್ರದ್ಧೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ನಿನ್ನೆ ಕೆ ಪಿ ಸಿ ಸಿ ವಕ್ತಾರ ಅಮಲ್ ರಾಮಚಂದ್ರ ಅವರು ಹೇಳಿದರು, ಮುಂಡೂರಲ್ಲಿ ಸಂಜೀವ ಮಠಂದೂರವರು ಮಂತ್ರಾಕ್ಷತೆ ವಿತರಣೆ ವಿಷಯದಲ್ಲಿ ರಾಜಕೀಯ ಮಾಡಿದ್ದಾರೆ ಅಂತ ಹೇಳಿ. ಅದಕ್ಕೆ ಏನಾದ್ರು ನೀವು ಪ್ರತಿಕ್ರಿಯೆ ಕೊಡಿ.
ನಾನು ಕಾಂಗ್ರೆಸ್ಸಿನವರ ಆ ಕ್ಷುಲ್ಲಕ ರಾಜಕೀಯದ ಬಗ್ಗೆ ನಾನು ಮಾತಾಡುವುದಿಲ್ಲ. ನಾವು ಶ್ರದ್ಧೆ ಭಕ್ತಿಯಿಂದ ಈ ಕಾರ್ಯಕ್ರಮವನ್ನು ಬಿ ಜೆ ಪಿ, ಸಂಘ ಪರಿವಾರ ಎಲ್ಲವೂ ಎಲ್ಲರೂ ಮಾಡಿದ್ದೇವೆ. ಒಟ್ಟು ಇದರ ಹಿಂದೆ, ಈ ರಾಮ ಮಂದಿರದ ನಿರ್ಮಾಣದ ಹಿಂದೆ ಇವತ್ತು ಇಡೀ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ವಿಶ್ವ ಹಿಂದೂ ಪರಿಷತ್ ಮತ್ತು ಎಲ್ಲ ಪರಿವಾರ ಸಂಘಟನೆಗಳು ಒಂದಾಗಿ ಇಡೀ ಹಿಂದೂ ಸಮಾಜವನ್ನು ಮತ್ತೊಮ್ಮೆ ಒಟ್ಟು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ.
ಅದು ರಾಮ ಅಮ್ಮಣ್ಣ ರಾಮಕೃಷ್ಣರು ನಿನ್ನೆ ಹೇಳಿದ್ರು, ಅದು ಅಕ್ಷತೆ ಕೊಟ್ಟದ್ದು ಮಂತ್ರಾಕ್ಷತೆ ಪೂಜೆಯಾಗದೆ ಮಂತ್ರಾಕ್ಷತೆ ಹೇಗೆ ಕೊಟ್ಟರು, ಅದು ಬಿ ಜೆ ಪಿಯವರು ಮತ್ತೆ ಸಂಘ ಪರಿವಾರ ಜನರನ್ನು ಮರಳು ಮಾಡ್ತಾ ಇದ್ದಾರೆ.
ಪುತ್ತೂರಿನ.
ಕಾಂಗ್ರೆಸ್ನವರ ಸಂಸ್ಕೃತಿ ಹೇಳಿದೆ, ರಾವಣನ ಮಾನಸಿಕತೆ, ಬಾಬರ್ನ ಸಂಸ್ಕೃತಿ ಅಂತೇಳಿ. ಮೊಸರಲ್ಲಿ ಕಲ್ಲು ಹುಡುಕುವಂಥದ್ದೇ ಅವರಿಗೆ ಈಗ ಈ ಚುನಾವಣೆಯ ಸಂದರ್ಭದಲ್ಲಿ ಒಂದು ದೊಡ್ಡ ಕೆಲಸ.
ಈಗ ಕೆಲವು ಶಂಕರಾಚಾರ್ಯ ಮಠಗಳು ಕಾರ್ಯಕ್ರಮ ಬರುವುದಿಲ್ಲ ಅಂತ ಹೇಳಿದ್ದಾರೆ. ದೇಶದ ನಾಲ್ಕು ಶಂಕರಾಚಾರ್ಯ ಪೀಠಗಳು, ಅದಕ್ಕೆ ಅದು ಯಾಕೆ ಅಂತ, ಅವರಿಗೆ ಏನು ಅಸಮಾಧಾನ, ಅವರ ಅಸಮಾಧಾನವನ್ನು ಬಗೆಹರಿಸುವ ಪ್ರಯತ್ನ ಏನಾದ್ರು ಆಗಿದೆಯಾ?
ಅದರ ಬಗ್ಗೆ ನಮ್ಮ ಮೇಲಿನವರು ಯೋಚನೆ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಸಮಿತಿ ಇದೆ, ಅವರು ರಾಷ್ಟ್ರಮಟ್ಟದಲ್ಲಿ ಅದರ ಬಗ್ಗೆ ಯೋಚನೆ ಮಾಡ್ತಾರೆ.